ಒಬ್ಬರು ಕೇಳಬೇಕು.
ಸರ್, ನೀವು ಈ ಸ್ಟ್ಯಾಟಿಸ್ಟಿಕ್ಸ್ಗಳು ಸರ್,
ಏ ಇವರು ಪಟೇಲ, ಏಯ್ ಏ ಕೂತ್ಕಡೆ ಪಟೇಲ್ ಪಟೇಲ್
ಸರ್, ನಿಮ್ಮೆಲ್ಲ
ತಾಳ್ರಿ, ಆಮೇಲೆ ಕೇಳ್ರಿ. ಏ ಕೇಳಪ್ಪ, ತಾಳ್ರಿ ಪ್ಲೀಸ್. ಹ್ಮ್
ಸರ್, ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯನ ವಿಸ್ತಾರವಾಗಿ ಒಂದೂವರೆ ಗಂಟೆ ಹೇಳಿದ್ರಿ ಸರ್.
ಒಂದೂವರೆ ಗಂಟೆ ಆಯ್ತಾ?
ಒಂದೂವರೆ ಗಂಟೆ ಸ್ಪೀಚ್ ಹೇಳಿದ್ರಿ ಸರ್. ನಿಮ್ಮ ಹೋರಾಟಗಳು ಎಲ್ಲರ ಬಗ್ಗೆ ಹೇಳಿದ್ರಿ ಸರ್.
ಹಾ
ಇದೇ ತರ ರೀತಿ ಅನ್ಯಾಯ ಮುಂದುವರೆದ್ರೆ ತಾವು ನ್ಯಾಯಾಲಯದ ಮೆಟ್ಟಿಲತ್ತುವ ಚಿಂತನೆಯನ್ನ ನಡೆಸಿದ್ದೀರಾ?
ಹಾ ಇಲ್ಲ ಇಲ್ಲ, ಹದಿನಾರನೇ ಫೈನಾನ್ಸ್ ಕಮಿಷನ್ ಮುಂದೆ ನಾವು ಬಹಳ ಪ್ರಬಲವಾಗಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವ್ರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಇದೇ ರೀತಿ ಅನ್ಯಾಯ ಆದ್ರೆ
ಹದಿನಾರನೇ ಆಯೋಗ, ಹಣಕಾಸಿನ ಆಯೋಗ ಬರ್ತದೆ, ಅದ್ರ ಮುಂದೆ ಇಡ್ತೀವಿ. ಇದನ್ನೆಲ್ಲ ಹಂಚಿಕೆನಲ್ಲಿ ಸರಿ ಮಾಡಿ ಅಂತ ಮತ್ತೆ ಸರ್ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೀವಿ. ಬರಗಾಲದ ಇದರೆಲ್ಲ ದುಡ್ಡು ಕೊಡಿ ಅಂತ, ಮತ್ತೆ ಈಗಾಗಿರ್ತಕ್ಕಂಥ ಎಲ್ಲ ಅನ್ಯಾಯನ ಸರಿಪಡಿಸಿ ಅಂತ ಹೇಳ್ತೀವಿ.
Sir BJP sir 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 ಒಂದ್ ನಿಮಿಷ ಸರ್.
S next ಇವನು ಏ ಕೆಂಪು ರಂಗಿ.
ಏ ರಾಜಪ್ಪ, ಒಂದ್ ನಿಮಿಷ ಸರ್.
ಹ್ಮ್
ಬಿಜೆಪಿ ಅವರು ನಿಮ್ಮ ವಿರುದ್ಧ ಒಂದು ಆರೋಪ ಮಾಡಿದ್ರು ನಿಮ್ಮ ಸುದ್ದಿಗೋಷ್ಠಿಗೂ ಮೊದಲು.
ಯಾರು?
ರಾಜ್ಯಾಧ್ಯಕ್ಷ ಇಲ್ಲಿ ಇಯರ್ ಸರ್, ಇಲ್ಲಿ ಇಲ್ಲಿ ಸರ್
ಇಲ್ಲಿ
ಸರ್ ಸರ್ ಇಲ್ಲಿ
ನೀನ ಹೇಳಪ್ಪ.
ಸರ್, ರಾಜ್ಯದಲ್ಲಿ ರಾಜಸ್ವ ಸಂಗ್ರಹ ಮಾಡಕ್ಕಾಗದೇನೆ ಈಗ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತ ಒಂದು ಕೆಲಸ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಮಾಡಿದ್ದಾರೆ ಸರ್.
ಫಸ್ಟ್ ಆಫ್ ಆಲ್ ವಿಜಯೇಂದ್ರರಿಗೆ ಈ ತೆರಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದು ಗೊತ್ತಿದ್ದಾಗಿಲ್ಲ, ಗೊತ್ತಾಯ್ತಾ? ನಾನು ಅಂಕಿ ಅಂಶಗಳ ಮೂಲಕ ಹೇಳಿದ್ದೀನಿ. I hope that you are you are understood the figures that I have mentioned. ಅವ್ರಿಗೆ ಇವೆಲ್ಲ ಗೊತ್ತಿದೆ.
Him at gate six wearing a gray
ಕಾಂಗ್ರೆಸ್ನ ಒಬ್ಬರೇ ಒಬ್ಬರು M P D K Suresh ಅವರು ಈ ವಿಚಾರವನ್ನ ಎತ್ತಿ ಇದರಿಂದನೇ ಅವರು ಸ್ವಲ್ಪ ಆವೇಶಪೂರಿತವಾಗಿ ದೇಶಕ್ಕೆ ಏನೇನು ಕೊಡ್ಬೇಕಾಗಿತ್ತು ಅದೆಲ್ಲ ಕೊಟ್ಟಿದೀವಿ, ಆದ್ರೆ ನಮಗೇನ್ ಬರ್ಬೇಕು ಅದನ್ನ ಕೊಡ್ಲಿಲ್ಲ, ಹಾಗಾಗಿ ಬೇರೆ ದೇಶದ ಬೇಡಿಕೆನ ಇಟ್ಟರೆ ತಪ್ಪ ಅಂತ ಹೇಳಿದ್ರು. ಅವರು ಅವ್ರೇನ್ ದೇಶ ಹೊಡಿಬೇಕಂತ ಹೇಳಿರ್ಲಿಲ್ಲ, ಆದ್ರೆ ಅವ್ರ ಮೇಲೆ ಅಟ್ಯಾಕ್ ಆಯ್ತು. ಇಷ್ಟೆಲ್ಲ ನಿಮ್ ನಮ್ಮ ಸ್ಟೇಟಿಗೆ ಬರ್ಬೇಕಾಗಿರೋ ಸ್ಟ್ಯಾಟಿಸ್ಟಿಕ್ಸ್ ಇರಬೇಕಾದ್ರೆ ಇದನ್ನ ಬೇಡಿಕೆಯಾಗಿ ಇಲ್ಲಿವರೆಗೆ ರಾಜ್ಯ ಸರ್ಕಾರ ಯಾಕೆ ಲೀಗಲಿ ಓಡಾಡಕ್ಕಾಗೋದಿಲ್ಲ ಸರ್?
ಸಿ, ನೀವು ಅದೇ ಬಂದಿರೋದು ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಆದ್ಮೇಲೆ ಹದಿನೈದನೇ ಫೈನಾನ್ಸ್ ಕಮಿಷನ್ ಬರ್ತಲ್ಲ, ಇವರೇ ಬಂದದ್ದಲ್ಲ, ಇವರೇ ಇದ್ದದ್ರಲ್ಲ, ಇವರೇ ಬಾಯಿ ಬಿಡ್ಲಿಲ್ಲ ಅಂತ ಹೇಳ್ತಾ ಇರೋದು ನಾನು. ಹದಿನೈದನೇ ಫೈನಾನ್ಸ್ ಕಮಿಷನ್ ಇದು ಜಾರಿ ಬಂದ್ಮೇಲೆ ಯಾರಿದ್ದವರು? ಹಾ, ಅವರೇ ಇಲ್ಲ ಅಪಾಯಿಂಟ್ ಮಾಡಿದವ್ರು ಯಾರು? ಹದಿನೈದು ಫೈನಾನ್ಸ್ ಕಮಿಷನ್ ಮೋದಿ, ಮಿಸ್ಟರ್ ಮೋದಿ ಅಲ್ವಾ? ಅದಾದ್ಮೇಲೆ ಹತ್ತೊಂಬತ್ತರಲ್ಲಿ ಎಲೆಕ್ಷನ್ ಆಯ್ತಲ್ಲ ಪಾರ್ಲಿಮೆಂಟ್ಗೆ, ಇಪ್ಪತ್ತೈದು ಜನ ಗೆದ್ರಲ್ವಾ? ಅವ್ರು ಇಪ್ಪತ್ತೈದು ಜನ ಇವತ್ತವರೆಗೂ ಮಾತಾಡಿದಾರಾ? ನಂಬರ್ ಒನ್. ಕೇಂದ್ರದ ಮಂತ್ರಿಗಳು ಮಾತಾಡಿದಾರಾ? Number two. ಯಾರಾದರೂ ಯಡಿಯೂರಪ್ಪ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ ಮಾಡಿದಾರಾ? ಸಿ, ಇಂಟ್ರೀಮ್ ರಿಪೋರ್ಟ್ ನಲ್ಲಿ ಮತ್ತೆ ಫೈನಲ್ ರಿಪೋರ್ಟ್ ನಲ್ಲಿ ಹೇಳಿರ್ತಕ್ಕಂಥ ಹನ್ನೊಂದು ಸಾವಿರದ ಒಂಬ ನಾನೂರ ತೊಂಬತ್ತೈದು ಕೋಟಿ ತಗೊಂಡ್ರ? ಅದು ಹೋಯ್ತಲ್ಲ, ಕೇಳಿದ್ರ? ಅದರಿಂದ ಕೇಳಲಿಲ್ಲ. ಇದು ಅನ್ಯಾಯ. It's a great injustice caused to Karnataka state.
ಧರಣಿ ಧರಣಿಯನ್ನ ಮಾಡಿದ್ರೆ ಧರಣಿಯನ್ನ ಮಾಡಿದ್ರೆ ಅನುದಾನವನ್ನ ಕೊಡ್ತಾ ಅಂತ ವಿಶ್ವಾಸ ಇದೆಯಾ?
ತಾರು ಇವರು ಇವರು ಆ
ಧರಣಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಧರಣಿಯನ್ನ ಮಾಡಿದ್ರೆ ಕೇಂದ್ರದಿಂದ ಅನುದಾನ ಬಿಡುಗಡೆ ಮಾಡ್ತಾ ಅಂತ ವಿಶ್ವಾಸ ಇದೆಯಾ?
ನಾನು ನ್ಯಾಯ ಸಿಗ್ತದೆ ಅಂತಕ್ಕಂಥ ಹೋಪ್ಸ್ ಇಂದ ಮಾಡ್ತೀವಿ. ರಾಜ್ಯ ಸರ್ಕಾರ ಸೂಕ್ಷ್ಮವಾಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಕೆಲ ಕೇಂದ್ರ ಸರ್ಕಾರ ಸೂಕ್ಷ್ಮತೆ ಇದೆ ಅಂತ ಅನ್ಕೊಂಡಿದ್ದೀನಿ. ಇನ್ನ ನರೇಂದ್ರ ಮೋದಿಯವರು ಬಹಳ ಮಾತಾಡ್ತಾರೆ ಬಡವರ ಬಗ್ಗೆ, ದಲಿತರ ಬಗ್ಗೆ, ಎಲ್ಲ ಹಿಂದುಳಿದವ್ರ ಬಗ್ಗೆ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳ್ತಾರೆ, ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾರೆ. ದೇಶದ ಗಮನ ಸೆಳೀಲಿಕ್ಕೆ, ಈ ದೇಶದ ಜನರ ಗಮನ ಸೆಳೀಲಿಕ್ಕೆ. ಎಸ್,
Adhir Chaudhary has raised the issue in the parliament and uh, said that there is a discrimination done to the state.
ನೀವು ಏ ಇವರು ಏ ಕೂತ್ಕೊಂಡ್ರಿ ನೀವು, ಆಮೇಲೆ ನೆಕ್ಸ್ಟ್ ನೀವು.
Sir sir Nirmala Sitharaman ಅವರು ಇವಾಗ ತಾನೇ ರೆಸ್ಪಾಂಡ್ ಮಾಡಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ.
ಹದಿನಾಲ್ಕು ಪರ್ಸೆಂಟ್ ನ್ಯಾಷನಲ್ ಅವರೇಜ್ ಗ್ರೋತ್.
ಸರ್, ನಿರ್ಮಲಾ ಸೀತಾರಾಮನ್ ಅವರು ರೆಸ್ಪಾಂಡ್ ಮಾಡಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಅಧೀರ್ ರಂಜನ್ ಚೌಧರಿ ಅವರಿಗೆ.
ಹಾ
He said finance minister has no role to stop any funds going to state ಅಂತ.
ಹಾ
ನಿರ್ಮಲಾ ಸೀತಾರಾಮನ್ ಸರ್.
ಆಯ್ತು, ಐವತ್ ಸಾವಿರ ಐದ್ ಸಾವಿರದ ಮುನ್ನೂರು ಕೋಟಿ ಅನೌನ್ಸ್ ಮಾಡಿದವ್ರು ಯಾರು? ಯಾರ್ರೀ? ಹಾ ಯಾರಪ್ಪ ಬಜೆಟ್ ನಲ್ಲಿ ಅಪ್ರಬದ್ಧ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದವ್ರು ಯಾರು?
Not finance commission, finance minister.
ಹಾ None other than Missus Nirmala Sitharaman, number one. Number two, interim budget ನಲ್ಲಿ ಅವರೇ budget report, fifteen finance commission report ಸ್ವೀಕಾರ ಮಾಡಿದ್ರಲ್ಲ, ಇಂಟ್ರೀಮ್ ಬಜೆಟ್ ನಲ್ಲಿ ಐದ್ ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು ಅಂತ ಹೇಳಿದ್ರು. ಅದನ್ನು ತಿರಸ್ಕಾರ ಮಾಡಿದವರು ಯಾರು? Number two. Number three, ಮೂರ್ ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ, ಮೂರ್ ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ, ಅದಕ್ಕೆ ಮೂರ್ ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಒಟ್ಟು ತಿರಸ್ಕಾರ ಮಾಡಿದವರು ಯಾರು? Please ask.
ಸರ್ ಸರ್ ಪ್ರಮುಖವಾಗಿ
ತಾಡ್ರಿ ಅವರು. ಏ ನೀನು ತಳಪ್ಪ, ಇವನು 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 ಹೇಳ್ತಿದ್ದ ಹೇಳಪ್ಪ ಇವನೇ.
Same question. Yeah, Nirmala Sitharaman says that it is politically motivated by the state governments. You are spending more money on guarantees, and that's the reason your budget is not able to sustain.
It is totally incorrect. This is nothing to do with the guarantee scheme. This is nothing to do with the guarantee scheme. When interim budget, I mean interim report was submitted to Srimati uh, Finance Minister, Sri Srimati Finance Minister, these guarantees were not announced. ಅಲ್ಲ, ಅನೌನ್ಸ್ ಆಗಿತ್ತಾ? ಹಾ, ಮತ್ತೆ ಹೆಂಗೆ ಗ್ಯಾರಂಟಿ ಲಿಂಕ್ ಮಾಡ್ತೀರಿ? ಅವ್ರು ಹೆಂಗ್ ಲಿಂಕ್ ಮಾಡ್ತಾರೆ? ಸುಳ್ಳಲ್ವಾ? ಸುಳ್ಳು.
ಸುರೇಶ್ ಜಾಗದ ಇನ್ನೊಬ್ಬ ಯಾರೊಬ್ಬನ ಹಾಕಿದಾರಲ್ಲ.
ಹಾ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಎಸ್,
ಅಲ್ಲ, ಇನ್ನೊಬ್ಬ ಯಾರೊಬ್ಬನ ಹಾಕಿದಾರಲ್ಲ, ಮುಗೀತಲ್ಲ. ಇನ್ನೊಬ್ಬ ಯಾರು ಹಾಕಿದಾರಲ್ಲ ಹೊಸದಾಗಿ.
ಏನು ಕೇಳಿಸ್ತಾ ಇಲ್ಲ ನೀವು.
ಈಗ ಮೊನ್ನೆ ಹೊಸ ಸುರೇಶ್ ಅಂತ ನಮ್ಮ
ಏ ಕೇಳ್ರಿ, ಸುಮ್ನಿರ್ರಿ. ಏ ಸುಮ್ನಿರ್ರಿ, ಆಮೇಲೆ ಕೇಳ್ತಾರೆ ಅವರು.
ಇನ್ನೊಬ್ಬ ಯಾರು ಹೊಸದಾಗಿ ಮೊನ್ನೆ
ಅವ್ರು ಹೇಳಿದ್ಮೇಲೆ ನೀವು ಕೇಳಿ. ನೆಕ್ಸ್ಟ್
ಮಾಡ್ತೀನಿ,
ಚೇಂಜ್ ಮಾಡಿ ಈಗ ಈಗ ಮಾಡ್ತೀನಿ. ಇಲ್ಲೋ, ಅದು ಆವೇಶದಲ್ಲಿ ಹೇಳಿರ್ತಕ್ಕಂಥ ಮಾತು. ಈ ಈ ಡಿಡ್ಂಟ್ ಮೀನ್. ಕೇಳ್ರಿ ಇಲ್ಲಿ, ನಾವು ಹೇಳೋಕೆ ನಾನು ಹೇಳೋಕಂತ ಕಂಪ್ಲೀಟ್.
ಈಗ ಈಗ ಮೊನ್ನೆ ಮೊನ್ನೆ ಹಾಕಿದಾರೆ ಯಾರೋ ಒಬ್ಬನ.
ಯಾವ್ದ್ರ ಮೇಲೆ?
ನಾನು ಒಂದು ಸದರ್ನ್ ಸ್ಟೇಟ್ ಎಲ್ಲ
ಏ ತಾಳಿ, ಇವ್ರು ಕೇಳ್ತೀನಿ ಸರ್.
ಹೋರಾಟ ಮಾಡ್ಬೋದು, ಅದಕ್ಕೆ ನಮ್ಮ ಸಿ ಎಂ ಅವ್ರು ಲೀಡ್ ಮಾಡಲಿ ಅಂತ ನಾನು ಅಡ್ವೈಸ್ ಮಾಡ್ತೀನಿ ಅಂತ ಹೇಳ್ತೀನಿ ಸರ್.
ಹೌದು, ನಾನೇ ಲೀಡ್ ಮಾಡ್ತಾ ಇರೋದು ಈ ಎಲ್ಲ ಇದನ್ನು ಕೂಡ. ನಾಳೆ ಇದರಲ್ಲಿ ಜಂತರ್ ಮಂತರ್ನಲ್ಲಿ ನಡೀತದಲ್ಲ ನಾಳಿದ್ದು ಏಳನೇ ತಾರೀಕು, I am leading the agitation. ಆಮೇಲೆ ಇವರು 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 ಏ ತಾಳ್ರಿ ಪ್ಲೀಸ್. ಇವ್ರು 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 ಕೇಳಿದ್ದಾರೆ.
ನೂರು ನೂರು ಕೋಟಿ
ಏನಂತ ಹೇಳಿದ್ರು?
ಮನೆಯವನು ಹೆಂಗಿದ್ದಾನೆ ಅಂತ ಕೇಳ್ತಾ ಇದ್ದಾರೆ.
ಹಾ,
ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು.
ಯಾರು ಎಲ್ಲಿ ಆಸ್ಪತ್ರೆಗೆ ಯಾರು?
ಹುಚ್ಚ ಅವನು, ಅವನಿಗೇನು ಗೊತ್ತಿಲ್ಲ ಅವನು. ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ಏನೋ ಹೇಳ್ತಾನ ಅವನು.
ಏ ತಾಳ್ರಿ, ಸುಮ್ಮನೆ ಅವ್ರು ಕೇಳ್ತಾವ್ರೆ. ಅವರು ಅವ್ರಾದ್ಮೇಲೆ ನೀ ಕೇಳಮ್ಮ, ಹುಡುಗಿ ಹೆಣ್ಮಗಳೇ ತಾಳಮ್ಮ, ಅವ್ರು ಕೇಳ್ತಾರೆ ಈಗ. ಅವ್ರು ಕೇಳಿದ್ಮೇಲೆ ನೀನ್ ಕೇಳು ತಾಯಿ.
ಪರವಾಗಿ ಅಮಿತ್ ಮಾಳವೀಯ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಅಮಿತ್ ಮಾಳವೀಯ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಗ್ರಾಂಟ್ ಇನ್ aid ಮತ್ತು ಡೆವಲ್ಯೂಷನ್ ಎಲ್ಲ ಸೇರಿ ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಆಗಿದೆ.
Peenya Industrial Association president ಅವರು ಇವತ್ತು ಸುಮಾರು ಒಂದು ಮೂವತ್ತಾರು ನಲ್ವತ್ತು ಫ್ಯಾಕ್ಟ್ರೀಸ್ ಮುಚ್ಚಿಸ್ಬಿಟ್ಟಂತೆ.
ಅದು ಏಳು ಎರಡ್ ನೂರ ನಲವತ್ತೈದು ಪಾಯಿಂಟ್ ಏಳು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ.
ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್
ಈಗ
ಮತ್ತೆ ಅವರು ಸೆಂಟ್ರಲ್ devolution devolution of funding
ಒಂದು ಮೂವತ್ತು ನಲ್ವತ್ತು ಫ್ಯಾಕ್ಟ್ರೀಸ್ಗಳು
ಕೊಡಿ ಅದು ಗಾತ್ರ.
ಐದು ವರ್ಷದ್ದು ಲೆಕ್ಕ ಕೊಟ್ಟಿದ್ದಾರೆ.
ಜಿ ಬಿ ಟಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಮುಚ್ಚಿಬಿಟ್ರು.
ಈಗ ನೋಡಿ, ನಾನು ಹೇಳ್ದೆ ನಿಮ್ಗೆ, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಜೆಟ್ ಗಾತ್ರ ಹದಿನಾ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಇತ್ತು.
ನಾನು ಸ್ವಲ್ಪ ಟೈಮ್ ಕೊಡಿ,
ಆಗ ಎಷ್ಟು ಬಂದಿತ್ತು ನಮಗೆ?
ಅದೊಂದು
ಹದಿನೆಂಟು ಹತ್ತೊಂಬತ್ತರಲ್ಲಿ ಐವತ್ತೊಂದು ಸಾವಿರದ ನೂರ ಐವತ್ತೇಳು ಕೋಟಿ ಸಿಕ್ಕಿತ್ತು, ಗೊತ್ತಾಯ್ತಾ?
ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಿದ್ದೆ.
ಈಗ ಬಜೆಟ್ ಗಾತ್ರ ನಲವತ್ತೈದು ಸಾವಿರ ಲಕ್ಷ ಕೋಟಿ ಆಗಿದೆ.
ಪೀಣ್ಯ ಇಂಡಸ್ಟ್ರೀಸ್ ಅಲ್ಲಿ ಫ್ಯಾಕ್ಟ್ರಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಮುಚ್ಚಿದಾರಂತೆ.
ಆಗ ಬಂದಿರೋದು ಬರೀ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಇನ್ನೂರ ಐವತ್ತೇಳು ಕೋಟಿ.
ಟೈಮ್ ಕೊಡಕ್ಕೆ ಒಂದ್ ಎರಡು ತಿಂಗಳು ಅದೆಲ್ಲ ಮಾಡೋದು ಬೇಡ, ಫ್ಯಾಕ್ಟ್ರಿ ಹೆಸರು ಕ್ಲೋಸ್ ಮಾಡೋದು.
ಯಾವ್ದು ಜಾಸ್ತಿ ಆಯ್ತು? ಬಜೆಟ್ ಗಾತ್ರ ಜಾಸ್ತಿ ಆದ್ರೂ ತೆರಿಗೆ ಅಷ್ಟೇ ಇರ್ಬೇಕಾ, ಕಡಿಮೆ ಆಗ್ಬೇಕಾ?
ಹಾಂ, ಮಾಡಿ. ಆ ಬಿಸಿ ಇರಲಿ, ನೋ ಪ್ರಾಬ್ಲಮ್,
ಬಿಸಿ ಇರಲಿ,
ಸರ್, ಈಗ ಗೊಂದಲ ಏನು ಅಂದ್ರೆ ಸೆಂಟ್ರಲ್
ಬಿಸಿ ಇರಲಿ.
ವಿತಿನ್ ಒನ್ ತಿಂಗಳು ಎರಡು ತಿಂಗಳು ಕಟ್ಟಲೇಬೇಕು, ಇಲ್ಲಾಂದ್ರೆ
ಗವರ್ಮೆಂಟ್ ಒಂದ್ ಲೆಕ್ಕ ಕೊಡ್ತಾ ಇದೆ, ನೀವು ಒಂದ್ ಲೆಕ್ಕ ಕೊಡ್ತಾ ಇದ್ದೀರಿ, ಯಾವ್ದು ಅಂತ?
ಇಲ್ಲ, ನಾನ್ ನಾನ್ ಕೊಟ್ಟಿರ್ತಕ್ಕಂಥ ಲೆಕ್ಕ. ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ ನಿಮ್ಗೆ, ಲಾಸ್ಟ್ಲಿ ಮರ್ತ್ಬಿಟ್ಟಿದೆ ಹೇಳೋದು. ಸಾಲ ಇದೆಯಲ್ಲ, ಹದಿನಾಲ್ಕು ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಮಾಡಿದಂತ ಸಾಲ, ಸ್ವಾತಂತ್ರ್ಯ ಬಂತವಿಂದ ಮಾಡಿದಂತ ಸಾಲ ಎಷ್ಟು ಮಾಡಿದ್ರು ಗೊತ್ತಾ?
ಯಾರು
ಐವತ್ತೈದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ.
ಫಿಫ್ಟಿ ಟು ಟು ಫೋರ್
ಹದ್ ಎರಡ್ ಸಾವಿರದ ಐವತ್ತೆರಡರಿಂದ ನಲವತ್ತೇಳರಿಂದ
ನಮ್ಮ ನಮ್ಮ
ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶದ ಮೇಲೆ ಇದ್ದಂತ ಸಾಲ ಐವತ್ತೈದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ. ಈಗ ಎಷ್ಟಿದೆ ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ವರೆಗೆ ಸಾಲ ಎಷ್ಟಾಯ್ತದೆ ಗೊತ್ತಾ? ನೂರ ಎಂಬತ್ತಾರು ಲಕ್ಷ
ಸೌಮೇಂದ್ರ ಮುಖರ್ಜಿ ಏನು ಹೇಳ್ತಾರೆ, ಬದಲಾಯಿಸಿಕೊಂಡು ಎಲೆಕ್ಷನ್ಗೋಸ್ಕರ.
ಮೂವತ್ತೊಂದು ಸಾವಿರ ಕೋಟಿ. ಇವರು ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಸ್ವಾತಂತ್ರ್ಯ ಬಂತವಿಂದ ಐವತ್ತ ಐದು ಲಕ್ಷ ಕೋಟಿ.
ಅವನ್ನೆಲ್ಲ ಬೇರೆ ಹಾಕಿ, ಇವನ್ ಪ್ರಸನ್ನ ಅವನ ಜಾಗಕ್ಕೆ ಹಾಕಿ, ಇವನ್ನೆಲ್ಲಾರು ಒಂದ್ ಕಡೆ ಇಡಿ.
ಈಗ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ನಲವತ್ನಾಲ್ಕು ಸಾವಿರ ಕೋಟಿ.
ನಿನ್ನೆ ರಾತ್ರಿ ಇವರೆಲ್ಲ ಸೇರಿ ಅವನು ಇವನ್ನ ವೆಂಕಟೇಶನ್ನ ಅಲ್ಲಿ ಇಡಬಾರ್ದು ಅಂತ ಇದೆಲ್ಲ ಬೇಡ
ತಾಳೆ ಅಲ್ಲಿ ಕೇಳ್ತಾವ್ರ ಹೆಣ್ಮಗಳು, ತಳಪ ನೀನು.
ಬೇಡ, ಅದಕ್ಕೆ ಅವನ್ನ ರಾಮನಗರಕ್ಕೆ ಹಾಕಿ ಈಗ ಅವ್ರನ್ನ ಶಿಫ್ಟ್ ಮಾಡಿ.
ಎಲ್ಲ ಅವ ಹೆಣ್ಮಗಳು ಹೆಣ್ಮಗಳು ನಿನಗಿಲ್ಲಪ್ಪ, ನೆಕ್ಸ್ಟ್ ನೆಕ್ಸ್ಟ್ ನೀನು ಆಮೇಲೆ.
ಸಿ ಎಂ ಮನೆಯಲ್ಲಿ
ಏ, ಆ ಹೆಣ್ಮಗಳು ಕೇಳ್ತಾ ಇದ್ದಾರೆ ತಾಳೆಯ, ನಿಮ್ಗೆ ಹೆಣ್ಮಕ್ಳ ಬಗ್ಗೆ ಏನು ಸಿಂಪತಿನೇ ಇಲ್ವಲ್ಲ?
ಇವನ್ ಜಾಗ ಅವನ್ ಜಾಗ ಶಿಫ್ಟ್ ಮಾಡಿ ಆಮೇಲೆ ಬೇಕಾದ್ರೆ ಅವ್ನು ಕೊಟ್ಟು ಎಲೆಕ್ಷನ್ಗೋಸ್ಕರನೇ ಮಾಡ್ಬೇಕಾದ್ರೆ ಇವನ್ನ ಅವನ ಜಾಗ ಹಾಕಿ ನೀವ್ ಹೇಳಿಂಗಿಲ್ಲ.
ಎಸ್ ಪ್ಲೀಸ್ ಸರ್. ಏನದು ಕೇಳ್ತಲ್ಲ. ಜಂತರ್ ಮಂತರ್ನಲ್ಲಿ ಸಿ ಏ ಇಂಗ್ಲಿಷ್ ನಲ್ಲಿ ಬೇಡ, ಆಮೇಲೆ ಕೊನೆಯಲ್ಲಿ ಹೇಳ್ತೀನಿ, ಕೊನೆಯಲ್ಲಿ ಹೇಳ್ತೀನಿ, ಕೊನೆಯಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ಆಮೇಲೆ ಇನ್ಯಾರು ಇನ್ಯಾರಪ್ಪ ತಾಳೆ, ಏ ವ- ಎಲ್ಲ ಒಂದೊಂದ್ಸಾರಿ ಕೇಳಿದಿರಲ್ರಿ.
ಸರ್, ಈಗ ಸರ್ ಬಿಜೆಪಿ ಅವರು ಆಗ್ರಹ ಮಾಡ್ತಾ ಇದ್ದಾರೆ ಶ್ವೇತಪತ್ರ ಹೊರಡಿಸ್ಬೇಕು ಅಂತ. ಶ್ವೇತಪತ್ರ, white paper.
We are thinking we are thinking to present white paper on the on the floor of the house.
ಕನ್ನಡದಲ್ಲಿ ಸರ್, ಕನ್ನಡದಲ್ಲಿ.
ಕನ್ನಡದಲ್ಲಿ ಹೇಳ, ಶ್ವೇತಪತ್ರವನ್ನ ಹೊರಡಿಸ್ಲಿಕ್ಕೆ ಗಂಭೀರವಾಗಿ ಆಲೋಚನೆ ಮಾಡ್ತಾ ಇದ್ದೀವಿ. ಏ, ಈಗ ಏ English last last finally finally tomorrow all the ministers and all M L As, both the uh, both the houses, upper house and the lower house, we are going to agitate against the
Central government
against the government of India for injustice caused to Karnataka state by the fifteenth Finance Commission, by the fifteenth Finance Commission. In fourteenth Finance Commission, we got about, Karnataka state got about four point four, I mean four point seven one percent of taxes, whereas in finance, fifteenth Finance Commission, we got six, three point six four percent of taxes.
three point
Because of this, we lost about sixty-two thousand ninety-eight crores of taxes.
twenty eight thousand crores.
ninety-eight thousand, ninety-eight, sixty-two thousand ninety-eight, ninety-eight, ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ.
Six two zero nine eight.
Six two zero nine eight. And we have submitted a memorandum to the government of Karnataka, I mean government of India, regarding the drought, which is
ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ, ಪ್ರಿಂಟು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಎಲ್ಲ ಇತರ ಸ್ನೇಹಿತರುಗಳೇ,
ನಮಗೆ ಬಂದಿದ್ದು
ತಾವೆಲ್ಲ ಬಹಳ ಕಾತುರದಿಂದ ರಾಜ್ಯದ ಹಿತವನ್ನ ಕಾಪಾಡಂತ ಒಂದು ಹೋರಾಟಕ್ಕೆ ನೀವು ನಾವೆಲ್ಲ ಸೇರಿ ಹೆಜ್ಜೆಯನ್ನ ಇಡಬೇಕಾಗಿದೆ. ನಮ್ಮ ರಾಜ್ಯದ ಜನತೆ ಏನು ನಮ್ಗೆ ಅವಕಾಶ ಕೊಟ್ಟಿದೆ, ಅವರಿಗೆ ನ್ಯಾಯವನ್ನ ಕೊಡುವಂಥದ್ದು, ಅವರ ಋಣವನ್ನ ತೀರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಕರ್ನಾಟಕ ನಾವು ದೇಶದ ಒಂದು ಸಂವಿಧಾನದ ಸಂವಿಧಾನ ವಿಧಿಸಿದಂತಹ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಂಬಿಕೆ ಇರಿಸಿ ಕೇಂದ್ರ ಸರ್ಕಾರ ಜೊತೆ ಯಾವತ್ತೂ ಕೂಡ ಸಹಕಾರ ಸರ್ವನೇ ಸನ್ಮತೆಯಿಂದ ಸಮನ್ವತೆಯಿಂದ ನಡ್ಕೊಂಡು ನಾವೆಲ್ಲ ಬರ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರ ಕಳೆದ ಏಳೆಂಟು ಹತ್ತು ವರ್ಷದಿಂದ ನಮಗೆ ಮಾಡ್ತಾ ಇರೋಂಥ ಅನ್ಯಾಯ ಕೂಡ ನಾವು ಪ್ರತಿ ವರ್ಷ ಗಮನಿಸಿದ್ದೇವೆ. ಬಿಜೆಪಿಯವರು ಕೇಂದ್ರ ಸರ್ಕಾರ ಎನ್ ಡಿ ಎ ಅಧಿಕಾರಕ್ಕೆ ಬಂದ ಮೇಲೆ ಡಬಲ್ ಇಂಜಿನ್ ಗವರ್ಮೆಂಟ್ ಬಂದ್ರೆ ಬಹಳ ಎಲ್ಲ ಸುಜಿತವಾಗಿ ಕೆಲಸ ನಡೀತವೆ ಅಂತ ಹೇಳಿ ಅವರು ವಾದವನ್ನ ಮಂಡಿಸ್ತಾ ಇದ್ರು. ಈ ಮಧ್ಯದಲ್ಲಿ ಡಬಲ್ ಇಂಜಿನ್ ಗವರ್ಮೆಂಟು ಇತ್ತು. ನಾವು ಬಹಳ ತಾಳ್ಮೆಯಿಂದ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಈ ವರ್ಷ ಬಜೆಟ್ನಲ್ಲಿ ನಮ್ಗೇನಾದ್ರು ಅನುಕೂಲ ಆಗ್ತದೆ, ನ್ಯಾಯ ಒದಗಿಸ್ಕೊಡ್ತಾರೆ ನ್ಯಾಯ ಒದಗಿಸ್ಕೊಡ್ತಾರೆ ಅಂತೇಳಿ ನಾವು ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದೆವು. ಹೋದ ವರ್ಷದ ಬಜೆಟ್ ಏನಿತ್ತು, ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯಕ್ಕೆ ಏನ್ ಮಾತು ಕೊಟ್ಟಿದ್ರು, ಅದಾರು ಕೂಡ ಮಾತನ್ನ ನಡೆಸ್ಕೊಡ್ತಾರೆ, ನುಡಿದಂತೆ ನಡೀತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಕೂಡ ನಮ್ಗಿತ್ತು. ನಾನು ಇಂಡಿವಿಜುವಲ್ ಆಗಿ ತೆಗೆದುಕೊಳ್ಳೋಕೆ ಹೋಗುದಿಲ್ಲ. ಬಹುಶಃ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಮಾತು ಕೊಟ್ಟಿದ್ರು ಅದು ರಾಜಕಾರಣದ ಮಾತು ಬೇರೆ. ನಾನು ನಮಗೆ ಏನು ಸಿಕ್ಬೇಕಾದಂತ ಪಾಲು ನಮ್ಮ ರಾಜ್ಯದಿಂದ ಅವ್ರಿಗೇನ್ ನಾವು ಕೊಡ್ತಾ ಇದ್ದೀವಿ, ಅವ್ರು ನಮ್ಗೇನ್ ಕೊಡಬೇಕಾಗಿತ್ತು, what is the eligibility we have, ಆಮೇಲೆ ಅವರು ಮಾಡಿದಂತ ಮಾನದಂಡದಲ್ಲೇ, ನಾನು ಮಾನದಂಡ ಬಿಟ್ಟು ನಾನು ಮಾತಾಡಕ್ ಹೋಗ್ತಾರೆ, ಮಾನದಂಡದಲ್ಲಿ ಬೇಕಾದಷ್ಟು ಅನ್ಯಾಯ ಆಗ್ತಾ ಇದೆ.
ನಮಗೆ ಎಷ್ಟು ಪೈಸೆ ಬರ್ತಾ ಇದೆ, ಮಹಾರಾಷ್ಟ್ರ ಫಸ್ಟು ಸೆಕೆಂಡು ನಾವು, ನಮ್ಕಿನ್ನ ಬೇರೆ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳಿಗೆ ಎಷ್ಟು ಪರ್ಸೆಂಟ್ ಹೋಗ್ತಾ ಇದೆ ಅದನ್ನ ನಿಮ್ಗೆ ನಾವು ಮಾಹಿತಿನ ನಾವು ಒದಗಿಸ್ಕೊಡ್ತೇವೆ. ಆದರೆ ಇಲ್ಲಿ ರಾಜ್ಯಕ್ಕೆ ಸಂಪೂರ್ಣವಾಗಿ ವಿಫಲ, ನಮಗೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ವಿಫಲ ಆಗಿದ್ದಾರೆ. ನಮ್ಮ ಧ್ವನಿ ಎತ್ತಲೇಬೇಕು, ದೇಶದ ಜನತೆಗೆ ರಾಜ್ಯದ ಜನತೆಗೆ ತಿಳಿಸಲೇಬೇಕಾದ್ದು ನಮ್ಮ ಕರ್ತವ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ನಾಳಿದ್ದು ದೆಹಲಿಯಲ್ಲಿ ನಮ್ಮ ಧ್ವನಿಯನ್ನ ಎತ್ತಲಿಕ್ಕೆ ನಾವು ನಮ್ಮ ಹೋರಾಟವನ್ನ ಮೊದಲನೇ ಬಾರಿಗೆ ಇಡೀ ಸರ್ಕಾರ, ನಾನು ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಎಲ್ಲ ಶಾಸಕರಿಗೆ ನಾವು ಆಹ್ವಾನವನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ಸಂಸತ್ ಸದಸ್ಯರು, ಎಲ್ಲ ಸಂಸತ್ ಸದಸ್ಯರು, ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನೀವೆಲ್ಲ ಬಂದು ನಿಮ್ಮ ಧ್ವನಿಯನ್ನ ನಿಮ್ಮ ಮತದಾರರಿಗೆ, ನಿಮ್ಮ ನಮ್ಮ ರಾಜ್ಯಕ್ಕೆ, ಕನ್ನಡಿಗರಿಗೆ, ಈ ರಾಜ್ಯದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾರಂತ ಎಲ್ಲರೂ ಕೂಡ ಋಣವನ್ನ ತೀರಿಸುವಂತ ಕೆಲಸ, ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಕೆಲಸ ಇವತ್ತು ನಾವೆಲ್ಲ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದು ಒಂದೇ ಒಂದು ಹೋರಾಟ. ಆ ಹೋರಾಟಕ್ಕೆ ನಾವು ಈಗಾರು ಕೂಡ ಅವರ ಕಿವಿಯನ್ನ, ಕಣ್ಣುಗಳನ್ನ, ಹೃದಯವನ್ನ ಓಪನ್ ಮಾಡಿ, ನಮಗೆ ಕೋವಿಡ್ ಅಲ್ಲಿ ಏನೇ ಅನ್ಯಾಯ ಆಯಿತು, ರೈತ ಸಂದರ್ಭದಲ್ಲಿ ಏನ್ ಅನ್ಯಾಯ ಆಯಿತು, ಜಿ ಎಸ್ ಟಿ ಏನ್ ಅನ್ಯಾಯ ಆಯಿತು, ಆಮೇಲೆ ಕೊನೆ ಇರಿಗೇಷನ್ ಅಲ್ಲಿ ಅವರೇ, ನಾವೇನ್ ಹೇಳಿರ್ಲಿಲ್ಲ, ಅವರೇ ಅವ್ರ ಬಿಜೆಪಿ ಗವರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ಅವರೇ ನೀರಾವರಿಗೆ ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ನಾವು ಸ್ಪೆಷಲ್ ಆಗಿ ನಮ್ಮ ಆ, ಇದಕ್ಕೆ ಭದ್ರಾ ಯೋಜನೆಗೆ ಅಂತೇಳಿ ಬಜೆಟ್ ಅಲ್ಲಿ ಅಪ್ಪರ್ ಭದ್ರಾ ಅನೌನ್ಸ್ಮೆಂಟ್ ಮಾಡಿ, ಅದು ಕೂಡ ಒಂದು ರೂಪಾಯಿ ಬಿಡುಗಡೆ ಆಗ್ಲಿಲ್ಲ.
ಭದ್ರ ಅಪ್ಪರ್ ಭದ್ರ.
ನಾವು ಸುಮ್ಮನೆ ಕೂತ್ಕೊಳ್ಳಿಕ್ ಸಾಧ್ಯನಾ? ಎಷ್ಟೋ ಪತ್ರ ಬರೆದಿದ್ದೇವೆ, ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿದ್ದಾರೆ, ನಾವು ಹೋಗಿ ಭೇಟಿ ಮಾಡಿದ್ದೇವೆ, ಎಲ್ಲ ಕೇಳಿದ್ದೇವೆ. ಬೇಡ, ಬರಗಾಲ ಬಂತು, ಇನ್ನೂರಕ್ಕೂ ಹೆಚ್ಚು ಯಾವಾಗಲೂ ಕೂಡ ಬರಗಾಲ. ಕೃಷ್ಣ ಸಾಹೇಬ್ರ ಕಾಲದಲ್ಲಿ ಇನ್ನೂರು ಚಿಲ್ಲರೆ ತಾಲೂಕುಗಳ ಬರಗಾಲ ಘೋಷಣೆ ಆಗಿಲ್ಲ, ಇವತ್ತು ಘೋಷಣೆ ಆಯ್ತು. ಆ ಬರಗಾಲದ ಹಣ, ಆ ಬರಗಾಲದ ಹಣನೂ ಇಲ್ಲ. ನಂಬರ್ ಒನ್, ಕಾನೂನು ಇದೆ. ಏನಪ್ಪಾ ಅಂತಂದ್ರೆ ಇಂಥ ಬರಗಾಲದಲ್ಲಿ ನೂರೈವತ್ತು ದಿನ ಮ್ಯಾಂಡೇಟ್ ಮಾಡಬೇಕು, ನೂರು ದಿನ ಇರೋದನ್ನ ನೂರೈವತ್ತು ದಿನ ಕೊಡಬೇಕು, ಕೂಲಿ ಕೊಡಬೇಕು ಅಂತೇಳಿ. ಅದನ್ನು ಕೂಡ ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ನಾವು ಇನ್ನ ಎಷ್ಟು ಕೂತ್ಕೊಂಡು ಧಮ್ ತಡ್ಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ? ನಾವು ಧಮ್ ಅಲ್ಲ, ನ್ಯಾಯಕ್ಕೋಸ್ಕರ, ಜನರ ಬದುಕಿಗೋಸ್ಕರ, ಸಾಮಾಜಿಕವಾದಂತಹ ಒಂದು ಶಕ್ತಿಯನ್ನ ಜನರಿಗೆ ತುಂಬಲಿಕ್ಕೆ, ಆರ್ಥಿಕವಾದಂತಹ ಶಕ್ತಿಯನ್ನ ತುಂಬಲಿಕ್ಕೆ, ರಾಜ್ಯಕ್ಕೆ, ರಾಜ್ಯದ ಮುಖಾಂತರ ಜನ ತುಂಬಲಿಕ್ಕೆ ಈ ಹೋರಾಟಕ್ಕೆ ಇಟ್ಟು ಹೆಜ್ಜೆ ಇಟ್ಟಿದ್ದೇವೆ. ಇದು ನಾಯಕತ್ವವನ್ನ ಮುಖ್ಯಮಂತ್ರಿಗಳು ವಹಿಸಿಕೊಂಡಿದ್ದಾರೆ. ಅವರು ಕಂಪ್ಲೀಟ್ ಆದಂತಹ ಸ್ಟಾಟಿಸ್ಟಿಕ್ಸ್ ನ ತಮ್ಮ ಮುಂದೆ ಇಡ್ತಾ ಇದ್ದಾರೆ. ಆಮೇಲೆ ಏನಾಯ್ತು ಅಂತ ನಾನು ಸ್ವಲ್ಪ ಆಡ್ ಮಾಡ್ತೀನಿ. ಈಗ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
There is an indefinable, mysterious power that pervades everything.